ಅವ್ರ ಹತ್ರ ಹೋದಾಗ ಹಲ್ಲು ನೋವಿತ್ತು. ಸೊ ನಾನು ಯಾಕೆ ಅದನ್ನು ಪರೀಕ್ಷೆ ಮಾಡಬಾರ್ದು ಅನ್ನೋ ಒಂದು ಬುದ್ಧಿ ಬಂತು ನನಗೆ. ರೈತ ಆಗಿದ್ದರೆ ನಿಮ್ಮ ಹೊಲದಲ್ಲಿ ಅದನ್ನ ನೆಡ್ಬೋದು. ನಾನು ನಿಮಗೆ ತೋರಿಸ್ತೀನಿ, ನಾನು ಅದನ್ನು ಸಸಿ ಮಾಡಿದ್ದೀನಿ. ಮುಂದಿನ ವರ್ಷ ಇದೇ ಟೈಮಲ್ಲಿ ನಾನು ಅದನ್ನು ನೆಡ್ತೀನಿ. ನಮಸ್ಕಾರ ಸ್ನೇಹಿತರೆ, ಬೆಳೆಸಿರಿ ರೈತ ಬಳಗಕ್ಕೆ ಸ್ವಾಗತ. ಇವತ್ತು ಒಂದು ಗಿಡದ ಬಗ್ಗೆ ಮಾತಾಡೋಣ ಅಂತಿದ್ದೀನಿ. ಅದನ್ನು ಹೊಲದಲ್ಲಿ ನೀವು ಹಾಕೋಬೋದು. ಅದರ ಹೆಸರು Simarouba ಅಂತ. ಅದಕ್ಕೆ ಕನ್ನಡದಲ್ಲಿ ಲಕ್ಷ್ಮಿ ತರು ಅಂತ ಹೇಳ್ತಾರೆ. ಅದು ಎಷ್ಟೊಂದು ಉಪಯುಕ್ತ ಇದೆ ಅನ್ನೋದನ್ನು ನಾನು ಕೇಳಿ ದಂಗಾಗಿ ಹೋದೆ. ನಮಗೆ ಎಷ್ಟೋ ಗಿಡಗಳ ಬಗ್ಗೆ ಗೊತ್ತಿರಲ್ಲ ಅಲ್ವಾ. ಹೋದ್ಸಲಿ ಒಂದು ವಿಡಿಯೋ ಮಾಡಿದ್ದೆ, ಅದನ್ನು ಗೊಬ್ಬರ ಗಿಡದ ಬಗ್ಗೆ ಮಾಡಿದ್ದೆ. ತುಂಬ ಜನ ಅದನ್ನ ಬಳಸ್ತಾ ಇದ್ದಾರೆ, ಬಟ್ ಬಳಸಲೇ ಇರೋರಿಗೆ ಅಂತ ಮಾಡಿದ್ದು ಅದು ವಿಡಿಯೋ. ಅದೇ ಥರ ಇದನ್ನು Simarouba ನನಗನ್ಸಿದ ಮಟ್ಟಿಗೆ ಗೊಬ್ಬರ ಗಿಡ ತುಂಬ ಜನಕ್ಕೆ ಗೊತ್ತಿದೆ, ಬಟ್ ಲಕ್ಷ್ಮೀ ತರು ಬಗ್ಗೆ ಹೆಚ್ಚಿನ ಜನರಿಗೆ ಗೊತ್ತಿಲ್ಲ ಅನ್ನೋದಕ್ಕೆ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಡಾಕ್ಟರ್ ಶ್ಯಾಮ್ ಸುಂದರ್ ಜೋಶಿ ಅಂತ ಇದ್ದಾರೆ, ಬೆಂಗಳೂರಲ್ಲಿ ಹೆಬ್ಬಾಳದಲ್ಲಿ ಇದ್ದಾರೆ ಅವರು. ನಿವೃತ್ತ ಪ್ರಾಧ್ಯಾಪಕರು, ಇದರ GKVKಯಲ್ಲಿ ಕೆಲಸ ಮಾಡ್ತಿದ್ರು ಅವರು. ತುಂಬ ಅದ್ಭುತ ವ್ಯಕ್ತಿ. ಅವ್ರನ್ನ ನೀವು ಒಂದ್ಸಲಿ ಆದರೂ ಮೀಟ್ ಆಗಲೇಬೇಕು. ಅವ್ರನ್ನ ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೂ ಸಿಗುತ್ತೆ ಅವ್ರ ಬಗ್ಗೆ ಇನ್ಫಾರ್ಮೇಷನ್ನು. ಈ Simarouba ಅನ್ನೋ ಒಂದು ಔಷಧೀಯ ಗುಣಗಳಿರುವಂಥ ಒಂದು ಗಿಡದ ಪರಿಚಯನ ನಾನು ಅವರಿಂದ ಮಾಡಿಕೊಂಡೆ. ಅವರು ತುಂಬ ಸಂಶೋಧನೆ ಮಾಡಿದ್ದಾರೆ. ಆ್ಯಂಟಿ ಕ್ಯಾನ್ಸರಿಯಸ್ ಪ್ರಾಪರ್ಟಿ ಇದೆ ಅದರಲ್ಲಿ, ಕ್ಯಾನ್ಸರನ್ನು ಗುಣ ಮಾಡುವಂಥ ಒಂದು ಶಕ್ತಿ ಇದೆ. ಅದರ ಜೊತೆಗೆ ತುಂಬ ಬೇರೆ ಬೇರೆ ವಿಧದ ರೋಗಗಳನ್ನು ಕೂಡ ಗುಣಪಡಿಸಬಲ್ಲಂಥ ಶಕ್ತಿ ಇದೆ ಅದಕ್ಕೆ. ಅದರ ಕೆಲವೊಂದು ಉಪಯೋಗಗಳನ್ನು ನಾನು ಹೇಳ್ತೀನಿ. ಅದು ಇಮ್ಯುನಿಟಿ ಡೆವಲಪ್ ಮಾಡುತ್ತೆ, ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಇಂಪ್ರೂವ್ ಮಾಡುತ್ತೆ. ಆಮೇಲೆ ಅದಕ್ಕೆ ನೋವನ್ನು ನಿವಾರಿಸುವಂಥ ಒಂದು ಶಕ್ತಿ ಇದೆ. ನನಗೆ ಯಾಕೆ ಅದ್ರ ಬಗ್ಗೆ ನಂಬಿಕೆ ಬಂತು ಅಂತ ಹೇಳ್ತಾ ಇದ್ನಲ್ಲ, ಅವ್ರು ನನಗೆ ಹೇಳ್ತಾ ಇದ್ರು ಅವತ್ತು ಹೋದಾಗ, ಕ್ಯಾನ್ಸರ್ ಇರೋರಿಗೆ ಅಂತೂ ಗುಣಮುಖ ಆಗುತ್ತೆ ಅಂತ ಅವ್ರು ಹೇಳಿದರು. ತುಂಬ ಬ್ಲಡ್ ಕ್ಯಾನ್ಸರ್ ಅಂತೂ 100% ಗುಣಮುಖ ಆಗಿದೆ. ಅದ್ರ ಜೊತೆಗೆ ಕ್ಯಾನ್ಸರ್ ಬರಬಾರ್ದು ಅಂತ ತಗೋಬೋದಾ ಅಂತ ಕೇಳಿದೆ ನಾನು. ಅವರು ಖಂಡಿತ ತಗೊಳ್ಳಿ, ಇದನ್ನು ಒಂದು ತಿಂಗಳ ಕೋರ್ಸ್ ಹೇಳ್ತಾರೆ ಅವರು. ಎವ್ರಿ 6 ಮಂತ್ಸ್ಗೊಮ್ಮೆ ಒಂದು ತಿಂಗಳು ನೀವು Simaroubaನ ತಗೊಂಡ್ರೆ ಅದರಿಂದ ನಿಮಗೆ ತುಂಬ ಅನುಕೂಲಗಳಾಗತ್ತೆ. ಅಂದರೆ ನಿಮ್ಮ ರೋಗ ನಿರೋಧಕ ಶಕ್ತಿ ಇಂಪ್ರೂವ್ ಆಗುತ್ತೆ. ರೋಗ ನಿರೋಧಕ ಶಕ್ತಿ ಚೆನ್ನಾಗಿದೆ ಅಂದರೆ ಈ ಇನ್ಫೆಕ್ಷನ್ ಆಗೇ ಆಗುತ್ತೆ ಎಲ್ಲರಿಗೂ, ಎಲ್ಲ ಮನುಷ್ಯರಿಗೂ ಅಲ್ವಾ. ಆ ರೋಗ ನಿರೋಧಕ ಶಕ್ತಿ ಇದ್ದರೆ ಆ ಇನ್ಫೆಕ್ಷನನ್ನು ನಾವು ಫೈಟ್ ಮಾಡುವಂಥ ಒಂದು ಸಿಸ್ಟಮ್ ನಮ್ಮಲ್ಲಿ ಡೆವಲಪ್ ಆಗುತ್ತೆ ಅನ್ನೋದು ನನಗೆ ನಾನು ಅರಿತುಕೊಂಡಂಥ ಒಂದು ಅಂಶ. ನಾನು ಅದನ್ನು ಅದ್ರ ಜೊತೆಗೆ ರೈತನಾಗಿ ಕೂಡ ನೋಡ್ತಾ ಇದ್ದೀನಿ. ಅಂದರೆ ನಾನು ಬೆಳಿಬೋದು ಅದನ್ನು ಅಂತ. ಶ್ಯಾಮ್ ಸುಂದರ್ ಜೋಶಿ ಸರ್ ಹತ್ರ ಹೋದಾಗ ಅವ್ರು ನಿಮಗೆ ಆ ಎಲೆಯ ಪುಡಿ ಅದು, ಅಂದರೆ ಅದು ನಿಮಗೆ ಚಹಾದ ಥರನೇ ನೀವು ಕುಡಿಬೋದು. ಅದನ್ನ ಕಷಾಯ ಥರ ಕುದಿಸಿಟ್ಕೊಂಡು, ರಾತ್ರಿ ಕುದಿಸಿಟ್ಕೊಂಡು ಬೆಳಗ್ಗೆ ಕುಡಿಬೋದು. ಅಷ್ಟು ತುಂಬ ಸುಲಭದ, ಯಾವುದೇ ಮೆಡಿಸಿನ್ ಜೊತೆಗೂ ಕೂಡ ಅದನ್ನ ತೊಗೋಬೋದು. ಅದೇನು ಅದನ್ನೊಂದೇ ತೊಗೊಳ್ಳಿ ಅಂತಲೂ ಹೇಳಲ್ಲ ಅವರು. ಅದನ್ನು ತಗೊಂಡಾಗ ತುಂಬ ತುಂಬ ಹೆಲ್ತ್ ಬೆನಿಫಿಟ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ರು. ಆ್ಯಂಡ್ ಅದ್ರ ಜೊತೆಗೆ ಅವ್ರೇನು ಹೇಳಿದ್ರು ಅಂದರೆ, ನಿಮ್ಮ ಹಲ್ಲು ನೋವು ಏನಾದರೂ ಇದ್ದರೆ ಒಂದೇ ದಿವಸದಲ್ಲಿ ಕಡಿಮೆ ಆಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ನನಗೆ ಅವ್ರ ಹತ್ರ ಹೋದಾಗ ಹಲ್ಲು ನೋವಿತ್ತು. ಸೊ ನಾನು ಯಾಕೆ ಅದನ್ನು ಪ್ರಯೋಗ ಮಾಡಿ ಅದನ್ನ ನಾನು ಪರೀಕ್ಷೆ ಮಾಡಬಾರ್ದು ಅನ್ನೋ ಒಂದು ಬುದ್ಧಿ ಬಂತು ನನಗೆ. ಆವಾಗ ಎಲ್ಲರಲ್ಲೂ ಅದು ಇರುತ್ತೆ ಅಲ್ವಾ, ಇದು ನಂಬಿಕೆ ಬರಬೇಕು ಅಂದರೆ ಅದನ್ನು ಪರೀಕ್ಷೆ ಮಾಡಬೇಕು ಅಂತ. ಸೊ ಅದನ್ನ ನಾನು ತೊಗೊಳಕ್ಕೆ ಶುರು ಮಾಡಿದೆ. ಒಂದು ತಿಂಗಳು ತೊಗೊಂಡೆ, ಬಟ್ 3-4 ದಿನದಲ್ಲಿ ನನಗಿದ್ದಂಥ ಹಲ್ಲು ನೋವು ಕಡಿಮೆ ಆಯಿತು. ಸೊ ಇದನ್ನು ನಾನು ಅಡ್ವರ್ಟೈಸ್ಮೆಂಟ್ ಥರ ಹೇಳ್ತಿಲ್ಲ, ಇದರಿಂದ ನೀವು ದಯವಿಟ್ಟು ಅನುಕೂಲ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾರಾದರೂ ಕ್ಯಾನ್ಸರಿಂದ ನರಳ್ತಾ ಇದ್ದರೆ ದಯವಿಟ್ಟು ಅವ್ರಿಗೆ ಇದನ್ನ ಫಾರ್ವರ್ಡ್ ಮಾಡಿ. ಇದು ನಂಬರ್ ಕೊಟ್ಟಿದ್ದೀನಿ ನಾನು, ಶ್ಯಾಮಸುಂದರ್ ಜೋಶಿ ಸರ್ದು. ಅವ್ರನ್ನ ನೀವು ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡ್ಬೋದು. 1 ಗಂಟೆಯಿಂದ 3 ಗಂಟೆ ಒಳಗೆ ಅವ್ರು ನಿಮ್ಗೆ ಸಿಗ್ತಾರೆ. ಹೆಬ್ಬಾಳದಲ್ಲಿ ಇರುತ್ತೆ ಅವ್ರದ್ದು ಮನೆ ಇದೆ. ಅಲ್ಲಿ ನೀವು ಹೋಗಿ ಡೈರೆಕ್ಟ್ ಅವ್ರ ಜೊತೆ ಮಾತಾಡಿ, ಪೇಷಂಟನ್ನು ಕರ್ಕೊಂಡು ಹೋಗ್ಬೇಕಂತನೂ ಇಲ್ಲ. ಅವ್ರು ನೀವು ರಿಪೋರ್ಟ್ಸ್ ತೊಗೊಂಡೋದ್ರೆ ಅದು ಮೊಬೈಲಲ್ಲಿ ಕಳಿಸಿ, ದಯವಿಟ್ಟು ಪ್ರಿಂಟೌಟ್ ಎಲ್ಲ ತೊಗೊಂಡೋಗ್ಬೇಡಿ, ಅವ್ರಿಗೆ ಅದು ಇಷ್ಟ ಆಗಲ್ಲ. ಸೊ ಅವ್ರ ಹತ್ರ ಹೋಗಿ ಕನ್ಸಲ್ಟ್ ಮಾಡಿ. ನಿಮ್ಗೆ ಯಾವುದೇ ಎಲಿಮೆಂಟ್ ಇರ್ಬೋದು, ಆಮೇಲೆ ಮಹಿಳೆಯರಿಗೆ ಸಂಬಂಧಿಸಿದಂಥ ಯಾವುದೇ ಮುಟ್ಟಿನ ಸಮಸ್ಯೆ ಇರ್ಬೋದು, ಅಥವಾ ಯಾವುದೇ ಥರದ ಸಮಸ್ಯೆಗಳನ್ನು ಇದು ನಿವಾರಣೆ ಮಾಡುತ್ತೆ ಅಂತ ಅವ್ರು ಹೇಳ್ತಾರೆ. ಅದನ್ನು 1 ವರ್ಷದವರಿಂದ 90 ವರ್ಷದವರೆಗೂ ಯಾರು ಬೇಕಾದ್ರೂ ತೊಗೋಬೋದು ಅಂತ ಹೇಳ್ತಾರೆ. ಸೊ ನನಗಿಂತ ತುಂಬ ಎಷ್ಟೋ ಪಟ್ಟು ಸಂಶೋಧನೆ ಮಾಡಿದವರು ಅವರು. ನಾನು ಬರೀ ಅವರ ಬಾಯಿಂದ ಕೇಳಿದ್ದನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ಅವರನ್ನೇ ಮುಖತಃ ಭೇಟಿಯಾಗಿ ನೀವು ಕನ್ಸಲ್ಟೇಷನ್ ತೊಗೊಳ್ಳೋದು ಒಳ್ಳೆಯದು. ಆಮೇಲೆ ಇದು ಒಂದು ಪಾರ್ಟ್ ಅಲ್ವಾ, ಇದು ಅವೇರ್ನೆಸ್ ಎಲ್ಲರಿಗೂ ಗೊತ್ತಾಗಲಿ ಅಂತ ಮಾಡಿದ್ದು. ಇದರ ಜೊತೆಗೆ ಇದನ್ನು ನೀವು ರೈತ ಆಗಿದ್ದರೆ ನಿಮ್ಮ ಹೊಲದಲ್ಲಿ ಅದನ್ನ ನೆಡ್ಬೋದು. ನಾನು ನಿಮಗೆ ತೋರಿಸ್ತೀನಿ. ನಾನು ಅದನ್ನು ಸಸಿ ಮಾಡಿದ್ದೀನಿ. ಸಸಿ ಮಾಡಿ ಒಂದು 3-4 ತಿಂಗಳಾಗಿದೆ ಈಗ ಸಸಿಯಾಗಿ. ಅದನ್ನು ತೋರಿಸ್ತೀನಿ ನಿಮಗೆ ಈ ವಿಡಿಯೋದಲ್ಲಿ. ಅದನ್ನು ನಾನು ನನ್ನ ಹೊಲದಲ್ಲಿ ಮುಂದಿನ ವರ್ಷ ನೆಡ್ತಾ ಇದ್ದೀನಿ. ಅಂದರೆ ಇವತ್ತು 2022 ಸೆಪ್ಟೆಂಬರ್ ಮುಗೀತು, ಅಕ್ಟೋಬರ್ ಬಂತು. ಮುಂದಿನ ವರ್ಷ ಇದೇ ಟೈಮಲ್ಲಿ ನಾನು ಅದನ್ನು ನೆಡ್ತೀನಿ. ಯಾಕಂದರೆ ಅವ್ರು ಹೇಳಿದ್ದು ನನಗೆ ಒಂದು ವರ್ಷ ಆದಮೇಲೆ ನೆಡು ಅಂತ, ಮಳೆ ನಿಂತ ಮೇಲೆ ನೆಡು, ಯಾಕಂದರೆ ತುಂಬ ನೀರು ನಿಂತ್ಕೊಂಡ್ರೆ ಅದು ಕಷ್ಟ ಆಗುತ್ತೆ ಅಂತ. ಸೊ ದಯವಿಟ್ಟು ಇದ್ರದ್ದು ಲಾಭ ಪಡ್ಕೊಳ್ಳಿ. ಇದು ನಿಮಗೆ ಹೊಲದಲ್ಲಿ ಇಲ್ಲ ಅಂದರೆ ಮನೆಯಲ್ಲಿ ಜಾಗ ಇದೆ ಅಂದರೆ ಒಂದು ಗಿಡ ನೆಡಿ. ಅವ್ರು ಹೇಳೋದು ಇದು ಒಂದು ಇನ್ಶೂರೆನ್ಸ್ ಇದ್ದಂಗೆ ನಿಮಗೆ ಅಂತ. ಖಂಡಿತ ಹೌದು. ಅವ್ರು ಹೇಳೋದು ಇನ್ನೊಂದು ನನಗೆ ಇಷ್ಟ ಆಗಿದ್ದು ಅವ್ರ ಮಾತು ಅಂದರೆ, ಇದು ಒಳ್ಳೇದು ಮಾಡುತ್ತೋ ಬಿಡುತ್ತೋ ಗೊತ್ತಿಲ್ಲ, ಕೆಟ್ಟದಂತೂ ಮಾಡಲ್ಲ ಅಂತ. ಸೊ ಅದನ್ನು ನಿಮಗೆ ಯಾವುದೇ ನೀವು ಇದು ಇಲ್ಲದೆ, ಭಯ ಇಲ್ಲದೆ, ಇನ್ಫ್ಯಾಕ್ಟ್ ಭಯ ಅಲ್ಲ, ನಿಮಗೆ ಧೈರ್ಯ ತುಂಬಬೇಕು ಅಂದರೆ ಅದನ್ನ ತಗೊಳ್ಳಿ, ತುಂಬ ಅನುಕೂಲ ಆಗುತ್ತೆ. ಅದು ಒಂದು. ಆಮೇಲೆ ಈ ಗಿಡದಿಂದ ಇನ್ನೊಂದು ಅನುಕೂಲ ಅಂದರೆ ಇದರಲ್ಲಿ ಬಯೋಡೀಸೆಲ್ ಮಾಡ್ಬೋದು. ಈ ಗಿಡದಲ್ಲಿ ಔಷಧಿ ಗುಣ ಇದೆ, ನಂಬರ್ 1. ಆಮೇಲೆ ಈ ನಂಬರ್ 2, ಒಳ್ಳೆ ಗೊಬ್ಬರ ಆಗುತ್ತೆ, ಹಸಿರೆಲೆ ಗೊಬ್ಬರ ಥರ ಅದನ್ನ ಬಳಕೆ ಮಾಡ್ಬೋದು. ಆ ಎಲೆಗಳನ್ನು ನೋಡಿದ್ರೆ ಗೊಬ್ಬರ ಗಿಡದ ಎಲೆಗಳ ಥರನೇ ಅನಿಸುತ್ತೆ ನನಗೆ ನೋಡೋಕ್ಕೆ. ಆಮೇಲೆ ಆ ಒಂದು ಇದರಲ್ಲಿ ಬೀಜದಲ್ಲಿ ನೀವು ಆಲಿವ್ ಆಯಿಲ್ ಇಕ್ವಿವಾಲೆಂಟ್ ಎಣ್ಣೆ ಮಾಡ್ಬೋದು ಅಂತ ಹೇಳ್ತಾರೆ. ನಾನಿನ್ನೂ ಮಾಡಿಲ್ಲ, ಬಟ್ ನಾನು ಮಾಡ್ಬೋದು ಅಂತ ಅಂದಿದ್ದು ನನಗೆ ತುಂಬ ಎಕ್ಸೈಟ್ ಆಗಿದೆ. ಅದನ್ನು ಖಂಡಿತ ಪ್ರಯತ್ನ ಮಾಡ್ತೀನಿ ನಾನು. ಯಾಕಂದರೆ ಆ ಒಂದು ಗಿಡಕ್ಕೆ ಔಷಧೀಯ ಗುಣ ಬರಬೇಕು ಅಂದರೆ ಒಂದು 5 ವರ್ಷ ಆದರೂ ಬೇಕಂತೆ, 4ರಿಂದ 5 ವರ್ಷ. ಅಂದರೆ ಅದು ಹೂ ಬಿಟ್ಟಾಗ ಆ ಎಲೆಯಲ್ಲಿ ಒಂದು ಔಷಧೀಯ ಗುಣ ಬರುತ್ತೆ ಅಂತ ಹೇಳ್ತಾರೆ. ಸೊ ದಯವಿಟ್ಟು ಅದನ್ನ ಬೆಳೆಸಿ. ನಿಮ್ಮ ಬೇಲಿಗುಂಟನೂ ಬೆಳೆಸ್ಬೋದು ಇದನ್ನ, ಓಕೆ, ಸಿಮರುಬನ. ಅಥವಾ ಅದ್ರ ಜೊತೆಗೆ ಓಕೆ ನೀವು ಇಂಟರ್ ಕ್ರಾಪ್ ಥರನೂ ಬೆಳಿಬೋದು. ಈಗ ಒಂದೊಂದು Simarouba ಹಾಕಿ ಅದರ ನಡುವೆ ಬೇರೆ ಗಿಡಗಳನ್ನು ಕೂಡ ಹಾಕ್ಬೋದು. ಅದ್ಭುತವಾಗಿ ಅದು ಕೆಲಸ ಮಾಡುತ್ತೆ. ನಿಮಗೆ ಇದು ಆಫ್ಟರ್ ಫ್ಯೂ ಇಯರ್ಸ್, ಕೆಲವು ವರ್ಷಗಳಾದಮೇಲೆ ನಿಮಗೆ ಬೇಡ ಅನ್ನಿಸ್ತು ಅಂತ ಇಟ್ಕೊಳ್ಳಿ, ಅದನ್ನು ಕಡಿದು ಬಿಟ್ಟು ನೀವು ಅದನ್ನು ಮಾರ್ಬೋದು. ಅದಕ್ಕೂ ಒಳ್ಳೆ ಬೆಲೆ ಇದೆ. ಆಮೇಲೆ ಅದರಲ್ಲಿ ತುಂಬ ಪೀಠೋಪಕರಣಗಳನ್ನು ಕೂಡ ಮಾಡ್ಬೋದು. ಅದು ಒಂದು ಅನುಕೂಲ. ಹೀಗಾಗಿ ನಿಮಗೆ ಅದರಿಂದ ನಷ್ಟ ಯಾವುದೇ ಥರದಿಂದನೂ ಇಲ್ಲ, ಫೈನಾನ್ಷಿಯಲಿನೂ ನಷ್ಟ ಇಲ್ಲ, ಆಮೇಲೆ ನಿಮಗೆ ಆರೋಗ್ಯದಲ್ಲಿ ಕೂಡ ಒಳ್ಳೆ ಲಾಭನೇ ಇದೆ. ಅದು ಶ್ಯಾಮಸುಂದರ್ ಜೋಶಿ ಸರ್ ಹೇಳೋದೇನೆಂದರೆ, ಅದು ನಿಮ್ಮ ಮನೆಯಲ್ಲಿ ಇದ್ದರೆ ಅಥವಾ ನಿಮ್ಮ ಹೊಲದಲ್ಲಿ ಬೆಳೆಸ್ತಾ ಇದ್ದರೆ ನೀವು ಅದನ್ನು ದಿನಾಲೂ ನೀವು ಅದನ್ನ ಸೇವಿಸ್ಬೋದು ಅಂತ. ದಿನಾಲೂ ಸೇವಿಸ್ಬಿಟ್ರೆ ಅಂತೂ it's wonderful, ನೀವು ತುಂಬ ದಿನ ಬದುಕ್ಬೋದು ಅಂತ ಹೇಳ್ತಾರೆ ಅವರು. ಸೊ ಅದ್ರ ಬಗ್ಗೆ ಇಷ್ಟು ಕುತೂಹಲಕಾರಿ ಅಂಶಗಳನ್ನು ಹೇಳಿದ್ದೀನಿ. ಇನ್ನೂ ನಿಮಗೆ ಇದು ವಿಡಿಯೋ ಇಷ್ಟ ಆಗುತ್ತೆ ಅಥವಾ ಇನ್ನೊಂದಿಷ್ಟು ಮಾಹಿತಿ ಬೇಕು ಅಂತ ಅನಿಸಿದರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಇನ್ನೂ ಕೆಲವು ಮಾಹಿತಿಗಳನ್ನು, ವಿವರಗಳನ್ನು ಮುಂದಿನ ವಿಡಿಯೋದಲ್ಲಿ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು, ನಮಸ್ಕಾರ.